ನಮಸ್ತೆ ಕರ್ನಾಟಕ, welcome to nimma_basavaraju YouTube channel. Congress ಸರ್ಕಾರ ಇವಾಗಲೇ ಐದು ಗ್ಯಾರಂಟಿಗಳನ್ನು ಘೋಷಿಸಿ ಗೆದ್ದು ಸರ್ಕಾರ ನಡೆಸ್ತಾ ಇದ್ದಾರೆ. ಸೊ ಇವಾಗ ಅದೇ ಮಾದರಿಯಲ್ಲಿ ಲೋಕಸಭಾ ಎಲೆಕ್ಷನ್ಗೂ ಸಹ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಲಿದ್ದಾರೆ. ಇದಕ್ಕೆ ಹೈಕಮಾಂಡ್ ಒಪ್ಪಿಗೆ ನೀಡಿದ್ದು, ಇನ್ನು ಕೆಲವು ದಿನಗಳಲ್ಲಿ ಈ ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಲಿದ್ದಾರೆ. ಯಾವ್ಯಾವ ಗ್ಯಾರಂಟಿಗಳನ್ನು ಘೋಷಣೆ ಮಾಡಲಿದ್ದಾರೆ ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದನೇದು ಮಹಿಳಾ ನ್ಯಾಯ, ಎರಡನೇದು ಯುವ ನ್ಯಾಯ, ಮೂರನೇದು ಶ್ರಮಿಕ ನ್ಯಾಯ, ನಾಲ್ಕನೇದು ರೈತ ನ್ಯಾಯ, ಐದನೇದು ಪಾಲುದಾರಿಕೆಯ ನ್ಯಾಯ. ಈ ನ್ಯಾಯಗಳಲ್ಲಿ ಐದೈದು ಅಥವಾ ನಾಲ್ಕು ನಾಲ್ಕು ಗ್ಯಾರಂಟಿಗಳು ಬರುವಂಥದ್ದು. ಅದರಲ್ಲಿ ಮೊದಲನೇದು ಮಹಿಳಾ ನ್ಯಾಯ. ಈ ನ್ಯಾಯದ ಅಡಿಯಲ್ಲಿ ಮಹಾಲಕ್ಷ್ಮಿ ಯೋಜನೆ, ಅರ್ಧದಷ್ಟು ಜನಸಂಖ್ಯೆಗೆ ಸಂಪೂರ್ಣ ಹಕ್ಕು, ಮೂರನೇದು ಶಕ್ತಿಗೆ ಗೌರವ, ನಾಲ್ಕನೇದು ಅಧಿಕಾರ ಮೈತ್ರಿ, ಈ ಯೋಜನೆಗಳು ಬರುವಂಥದ್ದು. ನೆಕ್ಸ್ಟು ಎರಡನೇದು ಯುವ ನ್ಯಾಯ. ಈ ಯುವ ನ್ಯಾಯದಲ್ಲಿ ನೇಮಕಾತಿಯ ಭರವಸೆ, ಪ್ರಶ್ನೆ ಪತ್ರಿಕೆ ಸೋರುವಿಕೆಯಿಂದ ಮುಕ್ತಿ, ಮೊದಲ ಉದ್ಯೋಗ ಖಚಿತ, ಗಿಗ್ ನೌಕರರಿಗೆ ಭದ್ರತೆ, ಯುವ ಬೆಳಕು, ಈ ಇಷ್ಟು ಯೋಜನೆಗಳು ಯುವ ನ್ಯಾಯದಲ್ಲಿ ಬರುತ್ತದೆ. ನೆಕ್ಸ್ಟ್ ಬಂದು ಶ್ರಮಿಕ ನ್ಯಾಯ. ಈ ನ್ಯಾಯದ ಅಡಿಯಲ್ಲಿ ಆರೋಗ್ಯದ ಹಕ್ಕು, ಶ್ರಮಕ್ಕೆ ಗೌರವ, ನಗರ ಉದ್ಯೋಗ ಗ್ಯಾರಂಟಿ, ಸಾಮಾಜಿಕ ಭದ್ರತೆ, ಉದ್ಯೋಗ ಭದ್ರತೆ, ಇಷ್ಟು ಶ್ರಮಿಕ ನ್ಯಾಯದಲ್ಲಿ ಬರುವಂಥದ್ದು. ಮೂರನೇದು ಬಂದು ರೈತ ನ್ಯಾಯ. ಈ ರೈತ ನ್ಯಾಯದ ಅಡಿಯಲ್ಲಿ ಐದು ಗ್ಯಾರಂಟಿಗಳು ಬರುವಂಥದ್ದು. ಅದರಲ್ಲಿ ಕಾನೂನುಬದ್ಧ M S P, G S T ಮುಕ್ತ ಕೃಷಿ ಕ್ಷೇತ್ರ, ಸ್ಥಿರ ಆಮದು ರಫ್ತು ನೀತಿ, ಕೃಷಿ ಸಾಲ ಮನ್ನಾ ಆಯೋಗ, ಫಸಲ್ ಬಿಮಾ ಯೋಜನೆ ಮರುವಿನ್ಯಾಸ ಅಂತ ಹೇಳಿದ್ದಾರೆ. ಐದನೇ ನ್ಯಾಯ ಬಂದು ಪಾಲುದಾರಿಕೆಯ ನ್ಯಾಯ. ಈ ನ್ಯಾಯದ ಅಡಿಯಲ್ಲಿ ಜಾತ್ ಜಾತಿ ಗಣತಿ, ಮೀಸಲಾತಿ ಹಕ್ಕು, S C S T sub plan, ನೀರು, ಅರಣ್ಯ ಮತ್ತು ಭೂಮಿಯ ಕಾನೂನುಬದ್ಧ ಹಕ್ಕುಗಳು, ನಮ್ಮ ಭೂಮಿ ನಮ್ಮ ಆಡಳಿತ, ಇಷ್ಟು ಗ್ಯಾರಂಟಿಗಳು ಬರುವಂಥದ್ದು. ಸೊ ಇಷ್ಟು ಕಾಂಗ್ರೆಸ್ ಸರ್ಕಾರದಿಂದ ಲೋಕಸಭಾ ಎಲೆಕ್ಷನ್ಗೆ ಐದು ನ್ಯಾಯ ಮತ್ತು ಇಪ್ಪತ್ತೈದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಲಿದ್ದಾರೆ. ಸೊ ಇದಾಗಿತ್ತು ಇವತ್ತಿನ ಕಾಂಗ್ರೆಸ್ ಸರ್ಕಾರ ಯಾವ್ಯಾವ ಗ್ಯಾರಂಟಿಗಳನ್ನು ಘೋಷಣೆ ಮಾಡಲಿದ್ದಾರೆ ಅನ್ನುವ ಬಗ್ಗೆ ಮಾಹಿತಿ.
ಘೋಷಣೆ.
ಈ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.